ಸೊ ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ದು ಅನುದಾನಗಳ ಯಾವ್ಯಾವ ತರ ಬರುತ್ತೆ, ಹೇಗೆ ಆಗುತ್ತೆ ಅಂತ. ಮತ್ತೆ ಭ್ರಷ್ಟಾಚಾರ ನಡೀತಾ ಇದೆ, ಅದನ್ನ ತಡೆಯೋದು ಹೇಗೆ, ಅದೇ ಮುಖ್ಯವಾದ ವಿಚಾರ. ಬನ್ನಿ ಇವಾಗ ನೋಡೋಣ, ಭ್ರಷ್ಟಾಚಾರ ತಡೆಯೋದಿಕ್ಕೆ ನಮ್ಮೆಲ್ಲರದ ಜವಾಬ್ದಾರಿ ಎಷ್ಟಿರ್ಬೇಕು ಅನ್ನೋದಕ್ಕೆ ಇದೇ ಮೇನ್ ಪಾಯಿಂಟ್. ನೋಡಿ, ಇಲ್ಲಿ ಸೊಕ್ಕೆ ಗ್ರಾಮ ಪಂಚಾಯತಿಯ ಒಂದು ತಿಂಗಳ ಲೆಕ್ಕ. ನಾವು ಪ್ರತಿಯೊಂದು ಈ ತರ ಅಕೌಂಟಬಿಲಿಟಿ ಕೇಳ್ಬಿಟ್ರೆ ಖಂಡಿತ ಭ್ರಷ್ಟಾಚಾರ ನಿಲ್ಸೋದು ಬಹಳ ಈಸಿ ಆಗತ್ತೆ. ಬನ್ನಿ ಕೇಳೋಣ. ನವೀನ್ ಅವರೇ, ಒಂದ್ ತಿಂಗಳಾಯ್ತು ನೀವು ಆಗಿ, ಏನ್ ಖರ್ಚು ಮಾಡಿದಿರಾ, ಏನೇನ್ ಖರ್ಚು ಮಾಡಿದಿರಾ, ಯಾವ ತರ ನಮ್ಗೆ ಇವತ್ತು ನೀವು ಲೆಕ್ಕ ಕೊಡಿ. ಯಾಕೆ ಅಂತಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಆ ಸೊಕ್ಕೆ ಮತದಾರರು ಪ್ರತಿಯೊಬ್ಬರು ವಿಚಾರಕ್ಕೆ ಓಟ್ ಹಾಕಿರೋದ್ರಿಂದ ನೀವು ಈ ಲೆಕ್ಕಗಳು ಕೊಡ್ಲೇಬೇಕು. ಕೊಡಿ, ಅದೇನೇನಾಯ್ತೋ ಪಿನ್ ಟು ಪಿನ್ ಒಂದ್ ರೂಪಾಯಿದನು ನೀವು ಕರೆಕ್ಟಾಗಿ ಲೆಕ್ಕ ಕೊಡಿ.
ಖಂಡಿತ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ, ಇಲ್ಲಿ ಒಂದು ತಿಂಗಳಿಂದ ನಾವೇನೇನ್ ಕೆಲಸ ಮಾಡಿದೀವಿ, ಆ ಕೆಲಸಗಳನ್ನ ಕೆಲವೊಂದಿಷ್ಟನ್ನ ಜನ ಕೇಳ್ದಂಗ್ ಮಾಡಿಲ್ಲ ಅಂತೇನಿಲ್ಲ, ಜನ ಕೇಳೇ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅವರು ನನ್ನ ಮನೆ ಹತ್ರ ಹೋದಾಗ ಹೇಳ್ದಂತ ಕೆಲಸಗಳು. ಯಾಕಂದ್ರೆ ನನಗೆ ಗ್ರಾಮ ಸಭೆ, ವಾರ್ಡ್ ಸಭೆ ಆಗೋವರೆಗೂ ಸುಮ್ಮನೆ ಕುತ್ಕೊಳಕ್ ಆಗ್ತಾ ಇರ್ಲಿಲ್ಲ.
ಓಕೆ. ಹ್ಮ್ ಹ್ಮ್
ಅದು ಅದಕ್ಕೂ ಮುಂಚೆನೆ ನಾನು ಜನ ಹತ್ರದ ಹೋದಾಗ ವಿಷಯಗಳು ಹೇಳಿದ್ದಾರೆ.
ಹ್ಮ್
ನಾವು ಆ ರೀತಿ ಹೋಗಿ ಅವ್ರಿಗೆ ಬೇಕಾದ ಲೀಸ್ಟ್ಗಳನ್ನು ಬರ್ಕೊಂಡ್ ಬಂದಿದ್ದೀವಿ.
ಓಕೆ.
ಮೊದಲನೇದಾಗಿ ನಮಗೆ ಅನ್ಸಿದ್ದು, ಇಲ್ಲಿನ ಸೊಕ್ಕೆ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತೆ ಆರು ಹಳ್ಳಿಗಳು ಏನಿದಾವೆ, ನಿಜವಾಗಿಯೂ ಕೂಡ ಅವ್ರಿಗೆ ಬಸ್ ಸೌಲಭ್ಯ ಇಲ್ಲ.
ಹ್ಮ್ ಹ್ಮ್ ಓಕೆ.
ಪಡಿತರಕ್ಕೆ ಇಲ್ಲಿಗೆ ಬರ್ಬೇಕು, ರೇಷನ್ ತಗೊಂಡೋಗಕ್ಕೆ, ಒತ್ಕೊಂಡು ವಯಸ್ಸಾದವ್ರು ಒತ್ಕೊಂಡು ಹೋಗಕ್ ಆಗಲ್ಲ.
ಹೌದು.
ಮತ್ತೆ ಶಾಲೆಗಳಿಗೆ ಮಕ್ಳನ್ನ ಕಳಿಸ್ಬೇಕು.
ಹ್ಮ್
ಮತ್ತೆ ಲೈಬ್ರರಿ ಒಂದು ಉನ್ನತೀಕರಣ ಈಗ ಅಲ್ಲೊಂದು ಆಗ್ತಾ ಇದೆ, ಈಗ ಇಲ್ಲಿಗೆ ಬರ್ತಾ ಬರ್ಬೇಕಾದಂತ ಅನಿವಾರ್ಯತೆ.
ಓಕೆ ಓಕೆ.
ಆರೋಗ್ಯ ಕೇಂದ್ರಕ್ಕೆ ಇಲ್ಲಿಗೆ ಬರ್ಬೇಕು. ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಬಸ್ ಸ್ಟ್ಯಾಂಡ್ ಮುಖ್ಯ ರಸ್ತೆಗೆ ಇಲ್ಲಿ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಡ್ಕೊಂಡೇ ಬರ್ಬೇಕು ಆರು ಏಳು ಕಿಲೋಮೀಟರ್.
ಓಹೋ.
ಅದಕ್ಕೋಸ್ಕರ ಬಸ್ ವ್ಯವಸ್ಥೆಗೆ ಹೋಗಿ ಆರಳ್ಳಿಗೆ ಸಂಪರ್ಕಕ್ಕೆ ಒಂದು ಅರ್ಜಿ ಕೊಡ್ತೀವಿ.
ಹ್ಮ್
ಚಿಕ್ಕಮಗಳೂರಲ್ಲಿ ಆಫೀಸರ್ಸ್ ಕೇಳ್ತೀವಿ. ಅದಾದ ನಂತರ ಅವರು ಇಲ್ಲೇ ನಿಮ್ ಕಡೂರಲ್ಲೇ ಕೊಡ್ರಿ ಡಿಪೋದಲ್ಲಿ ಅಂತಾರೆ.
ಹ್ಮ್
ಅಲ್ಲೋಗಿ ಕೊಟ್ಟಾಗ ಅವರು ತಗೊಳ್ತಾರೆ ಮನವಿನ.
ಹ್ಮ್ ಹ್ಮ್
ಅದು ಈಗ ಏನ್ ಪ್ರೋಸೆಸ್ ಇದೆ ಅಂದ್ರೆ, ಆಕ್ಚುಲಿ ಅವರು ಕವರಿಂಗ್ ಲೆಟರ್ ಹಾಕಿ ಎಲ್ಲ ಕಳಿಸಿದ್ದಾರೆ ಮೇಲಧಿಕಾರಿಗಳಿಗೆ.
ಹ್ಮ್ ಹ್ಮ್
ಅಲ್ಲಿಂದ ಸರ್ವೆ ಬರ್ತಾರೆ ನಮೂನೆ ಫೋರ್ ಅಂತ ಹೇಳಿದ್ರೆ, ಆ ನಮೂನೆ ಫೋರ್ ಪ್ರಕಾರ ಅವ್ರು ಸರ್ವಿಗೂ ಮನೆ ಬಂದು ಹೋಗಿದ್ದಾರೆ.
ಹ್ಮ್ ಹ್ಮ್
ಅದು ನನಗೆ ಅವತ್ತು ಸಿಕ್ಕಿಲ್ಲ ಅವರು, ಬಟ್ ಹೇಳಿದ್ರು ಎಲ್ಲ ಗ್ರಾಮಸ್ಥರು ಬಂದು ಹೋಗಿದ್ದಾರೆ ಅಂತ.
ಹ್ಮ್
ಅದಾದ್ರೆ ಆರು ಹಳ್ಳಿಗಳಿಗೆ ಬಸ್ ಸೌಲಭ್ಯ.
ಓಕೆ.
ಆ ಈಗ ಅವರಲ್ಲಿ ಕಂಡಕ್ಟರ್ ಮತ್ತೆ ಡ್ರೈವರ್ ಇದಾರೆ ಹೆಚ್ಚುವರಿಯಾಗಿ. ಒಂದು ಉತ್ತಮವಾದ ಹೊಸ ಬಸ್ ಆಗ್ಲಂಗಿದ್ರು ಹಳೆ ಬಸ್ ಕೊಡ್ತೀನಪ್ಪ ಅಂತ ಹೇಳಿದರೆ ಅದೊಂದು ಸಂಪರ್ಕ ಆಗುತ್ತೆ, ಆ ಬಸ್ ಸೌಲಭ್ಯ.
ಹ್ಮ್ ಹ್ಮ್ ಓಕೆ.
ಅದಾದ್ರೆ ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ.
ಸೊ ಅದಕ್ಕೆ ದುಡ್ಡು ಏನನ್ನ ಖರ್ಚು ಮಾಡಿದ್ರಾ?
ಅದಕ್ಕೆ ಒಂದ್ ರೂಪಾಯಿ ಅರ್ಜಿಗೆ, ಎರಡು ರೂಪಾಯಿ ಜೆರಾಕ್ಸಿಗೆ, ಮೂರು ರೂಪಾಯಿ ಖರ್ಚಾಗಿದೆ.
ಹಾ, ನೋಡಿ, ಆದ್ರೆ ನೀವು ತಿಳ್ಕೊಳ್ಬೇಕಾಗಿರೋದು ನೋಡಿ, ಬಸ್ಸು ಬರೀ ಇಲ್ಲಿ ಒಂದು ಅರ್ಜಿ ಕೊಡೋದಕ್ಕೆ ಮಾತ್ರ ಮೂರು ರೂಪಾಯಿ ಖರ್ಚಾಗಿದೆ.
ಟೋಟಲ್ ಮೂರು ರೂಪಾಯಿ ಸರ್.
ಹ್ಮ್
ನಾನು ಅಂದ್ರೆ ಚಿಕ್ಕಮಗಳೂರಿಗೆ ಹೋಗಿದ್ದೆ, ಕಡೂರಿಗೆ ಹೋಗಿದ್ದೆ, ನಾನು ಪರ್ಸನಲ್ ಕೆಲಸಕ್ಕೆ ಹೋಗಿದ್ದೆ, ಅಲ್ಲಿ ಆಗೋಯ್ತು ಅಷ್ಟೇ.
ಹ್ಮ್ ಓಕೆ.
ನಾನು ಅದೇ ಗತೆಗೆ ಹೋದ್ರೆ ಅದು ಬಸ್ ಚಾರ್ಜ್ ಬೇಕಾದ್ರೆ ಸೇರಿಸ್ಬೋದು.
ಹಾ.
ಬಟ್ ನಾನು ಬೇರೆ ಕೆಲಸಕ್ಕೆ ಹೋಗಿದ್ರಿಂದ ಆ ಮೂರು ರೂಪಾಯಿ ನನಗೇನು ಬಾಧಿತ ಆಗಿರ್ಲಿಲ್ಲ.
ಓಕೆ
ಹಾಗಾಗಿ ಅದ್ರ ಲೆಕ್ಕ ಕೊಟ್ಟಿದ್ದೀನಿ.
ಓಕೆ.
ಕೊಡಂಗಿದ್ರೆ ಅದನ್ನು ಕೊಡ್ರಿ ವಾಪಸ್, ನಾನೇನು ಇಸ್ಕೊಳಲ್ಲ ಅನ್ನಲ್ಲ.
ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ಗೆ ಅವರು ಮೊನ್ನೆ ಎಮ್ ಎಲ್ ಎ ಅವ್ರು ಬಂದಾಗ ಇಲ್ಲಿ ಒಂದು ಉತ್ತಮವಾದ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಬೇಕು, ಈ ತರ ಬಸ್ ಓಡಾಡ್ತೀವಿ ಒಂದು ಮಾಡ್ತೀವಿ ಅಂತ ಹೇಳಿದರೆ ಅದು ಒಂದ್ ಸೈಡ್ ಆಗ್ಬೋದು ಸರ್ ಅವ್ರದ್ದು ಒಂದು ಐದರಿಂದ ಆರು ಲಕ್ಷದ ಫಂಡ್ ಅಲ್ಲಿ.
ಹಾ. ಹ್ಮ್ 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 ಹ್ಮ್
ನಾವು ಗ್ರಾಮ ಪಂಚಾಯತಿಯಿಂದ ಇನ್ನೊಂದ್ ಸೈಡ್ ಬೇಕು, ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಎರಡು ಕಡೆ ಇದ್ರೆ ಮಾತ್ರ, ಒಂದ್ ಕಡೆ ಇದೆ ಅಂದ್ರೆ ಓಡಾಡ್ಬೇಕಾದ್ರೆ ಆಕ್ಸಿಡೆಂಟ್ ಆಗ್ತವೆ, ಅಲ್ಲಿಂದ ಇಲ್ಲಿಗೆ ಹೋಗೋದು, ಮಳೆ ಬಂದಾಗ ಎರಡು ಕಡೆ ಮಾಡೋದಕ್ಕೆ ಇನ್ನೊಂದು ನಮ್ಮ ಗ್ರಾಮ ಪಂಚಾಯತಿಯಿಂದ ಮುಂದಿನ ದುಡ್ಡು ಉಳಿದ್ರೆ ಅದ್ರಲ್ಲಿ ಮಾಡ್ಬೇಕು ಅಂತ ಒಂದು ತಲೆಯಲ್ಲಿ ಆಲೋಚನೆ ಇದೆ.
ಹೌದು ಹೌದು. ಹ್ಮ್ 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 ಹ್ಮ್
ಆ, ಅದಾಯ್ತು. ನೆಕ್ಸ್ಟ್ ವಿದ್ಯುತ್ ದೀಪ ಸೊಕ್ಕೆಯಲ್ಲಿ ಮೇನ್ ನಾನು ಜನಗಳ ಹತ್ರ ಕೇಳಿದಾಗ ಮತ್ತೆ ಆಕ್ಚುಲಿ ಅವ್ರನ್ನ ಕರಿಬೋದಾ, ಬನ್ನಿ,
ಬನ್ನಿ.
ಇವರೇ ಮುಖ್ಯ ಕಾರಣ.
ಹ್ಮ್
ಇವರು ಪುನೀತ್ ಅಂತ ಹೇಳಿ ನಿಂತ್ಕೊಳ್ಳಿ, ಬನ್ನಿ ಪುನೀತ್.
ಓಕೆ ಪುನೀತ್.
ರಾತ್ರೆಲ್ಲ ಇಡೀ ಊರಲ್ಲಿ ಎಲ್ಲಿ ದೀಪ ಉರಿತಿಲ್ಲ ಅಂತ ಸುತ್ತರ್ದು ಒಂದು ಲಿಸ್ಟ್ ಬರುತ್ತೆ.
ಹ್ಮ್
ಆ ಲಿಸ್ಟ್ ಪ್ರಕಾರ ನಾವು ಎಲ್ಲೆಲ್ಲಿ ಕತ್ಲಾಗಿದೆಯೋ ಅಲ್ಲಿಗೆ ಬೆಳಕು ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೊರಡ್ತೀವಿ.
ಹ್ಮ್ ಹ್ಮ್
ಹೊರಟಾಗ ಸುಮಾರು ಅಧಿಕಾರಿಗಳಿಗೂ ಎಲ್ಲ ಕೇಳ್ತೀವಿ, ಅವ್ರದ್ದು ಗ್ರಾಮ ಪಂಚಾಯತಿ ಹಳೆ ಸಾಲ ಏನಿದೆ ಅದೆಲ್ಲದೂ ಕೂಡ ಒಂದಿಷ್ಟು ಮುಗಿಸಿ ನಮಗೆ ಮತ್ತೆ ಹೊಸ ಬಲ್ಬ್ ಬೇಕು ಅಂತ ಕೇಳ್ತೀವಿ.
ಹ್ಮ್
ಅದಕ್ಕೆ ಅವರು ಕೂಡ ಓಕೆ ಅಂತ ಹೇಳಿದ್ದಾರೆ, ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿಂದ ತಾಣ್ತಾ ಇದೀವಿ ಮೆಟೀರಿಯಲ್ ಅನ್ನ.
ಹ್ಮ್
ಮೆಟೀರಿಯಲ್ ಅನ್ನ ನಾನು ಲೆಕ್ಕ ಬರೆದಿಟ್ಟಿದ್ದೀನಿ ಅವ್ರ ಅಂಗಡಿಯಲ್ಲಿ.
ಹ್ಮ್
ಈಗ ನಾವು ಸೊಕ್ಕೆ ಗ್ರಾಮಕ್ಕೆ ಹೇಳ್ತಿದ್ದೀನಿ, ಆ, ಬೇರೆ ಊರಿಂದ ಕೂಡ ಬಲ್ಬ್ ಹಾಕ್ತೀವಿ ಅಂತ ಇವ್ರ ಜವಾಬ್ದಾರಿಯಿಂದ ಹಾಕ್ತಾ ಇದ್ದಾರೆ.
ಓಕೆ.
ಇವರಿಗೆ ಪುನೀತ್ ಅವರಿಗೆ ಅರವತ್ತು ರೂಪಾಯಿ ಒಂದು ಕಂಬ ಕೊಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿಯಿಂದ.
ಹ್ಮ್ ಹ್ಮ್
ಮುಂಚೆ ಇದ್ದವರಿಗೆ ಕಂಬಕ್ಕೆ ಅರವತ್ತು ಪ್ಲಸ್ ಏಣಿಗೆ ಅಂತ ಕೊಡ್ತಾ ಇದ್ರು.
ಹ್ಮ್
ಬಟ್ ನಾವು ಇವರಿಗೆ ತೀರಾ ನಮ್ಮೂರವರಾಗಿರೋದ್ರಿಂದ ಕೇಳ್ಕೊಂಡು ಏಣಿ ಜೊತೆಗೆ ಆಗ್ದಂಗಿದ್ರು ಅಂತೇಳಿ ನಾವು ಜೊತೆಗೆ ಹೋಗ್ತಾ ಇದೀವಿ, ಅವ್ರಿಗೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನನಗೂ ಕಷ್ಟ ಅನಿಸ್ತಾ ಇದೆ, ಅವ್ರಿಗೆ ಇನ್ನೊಬ್ರು ಹ್ಯಾಂಡ್ ಬೇಕು, ಅದಕ್ಕೇನಾದ್ರು ಮುಂದಿನ ದಿನಗಳಲ್ಲಿ ನೋಡ್ತೀವಿ.
ಹ್ಮ್ ಓಕೆ.
ಆ, ಬಲ್ಪ್ ಈಗ ಸೊಕ್ಕೆ ಗ್ರಾಮದಲ್ಲಿ ಸಹ ಅರವತ್ತಾರು ಬಲ್ಪ್ ಸಾರ್ವಜನಿಕ ಪ್ಲೇಸಲ್ಲಿ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್
ಹೋಗಿರೋ ಬಲ್ಪು ಮತ್ತೆ ಹೊಸದಾಗಿ ಇನ್ಸ್ಟಾಲೇಷನ್ ಆಗಿರೋದು.
ಓಕೆ.
ಅದಕ್ಕೆ ಇಪ್ಪತ್ತೆರಡು ಬಲ್ಪು ಶಾಲೆಗಳಲ್ಲಿ ಇರಲಿಲ್ಲ. ಎರಡು ಶಾಲೆಗಳಿದಾವೆ, ಸರ್ಕಾರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಗೆ.
ಹ್ಮ್ ಹ್ಮ್
ಅಲ್ಲಿ ಹನ್ನೆರಡು, ಅಲ್ಲಿ ಹತ್ತು, ಇಪ್ಪತ್ತೆರಡು ಬಲ್ಪು. ಟೋಟಲ್ ಎಂಬತ್ತೆಂಟು ಬಲ್ಪ್ ಹಾಕಿದ್ವಿ.
ಓಕೆ.
ಕ್ಯಾಪ್ಗಳು, ಅದಕ್ಕೆ ಬಲ್ಪ್ ಕ್ಯಾಪ್ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್
ಕ್ಯಾಪ್ ಇರ್ದ ಕಡೆ ಐವತ್ತು ಹೊಸ ತಂದಿದ್ವು, ಇನ್ನು ಇಪ್ಪತ್ನಾಲ್ಕು ಹಳೆ ಗ್ರಾಮ ಪಂಚಾಯತಿಗೆ ಇದ್ವು ದಬ್ರಿವು, ಇದು ಪ್ಲಾಸ್ಟಿಕ್.
ಹ್ಮ್ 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 ಓಕೆ.
ನಾವು ಎಪ್ಪತ್ನಾಲ್ಕು ಬಲ್ಬ್ ಕ್ಯಾಪ್ ಹಾಕಿದ್ವಿ. ಕೇವಲ ಇಪ್ಪತ್ತು ರೂಪಾಯಿ ಸರ್ ಇದು. ಇಪ್ಪತ್ತು ರೂಪಾಯಲ್ಲಿ ಮುನ್ನೂರು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿಂದ ಬಲ್ಬ್ ಉಳಿಸ್ಬಿಡುತ್ತೆ ನಮಗೆ ಮಳೆ ನೀರಿಲ್ಲ ಅಂದ್ರೆ.
ಹಾಂ, ಹೌದು, ಏಕೆಂದ್ರೆ ಮಳೆ ಏನನ್ನ ಬಂದಾಗ ಶಾರ್ಟ್ ಸರ್ಕ್ಯೂಟ್ ಆಗೋದು.
ಆಮೇಲೆ ಡೇಟ್ ವಿತ್ ಡೇಟ್ ಹಾಕಿದ್ವಿ ಮುಂದಿನ ಒನ್ ಇಯರಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ನಮಗೆ ಕ್ರಿಯಾ ಯೋಜನೆ ರೆಡಿ ಮಾಡ್ಬೇಕಾದ್ರೆ ಆ ಅನಿರ್ಬಂಧಿತ ಏನಿದೆಯಲ್ಲ ಅದರಲ್ಲಿ ಬಲ್ಪಿಗೆ ಅಂತಲೇ ತೊಂಬತ್ತು ಸಾವಿರ, ಐ ಮಾಸ್ಕಿಗೆ ಅಂತ ತೊಂಬತ್ತು ಸಾವಿರ ಪ್ರತಿ ವರ್ಷ ತೆಗಿತಾ ಇದ್ರು.
ಹ್ಮ್ ಹ್ಮ್
ಬೇಡ, ತೆಗಿಬೇಡ್ರಿ, ಒಂದ್ ಅರವತ್ತು ಸಾವಿರ ರೂಪಾಯಿ ಇದ್ರು ಕೂಡ ಒನ್ ಇಯರಿಗೆ ಹೋತಾ ಮತ್ತೆ ರಿಪ್ಲೇಸ್ಮೆಂಟ್ ಮಾಡ್ಬೋದು, ಈ ತರ ಮಾಡ್ಬೋದು ಅಂತ ಉಳಿಸ್ಬೋದಾದ ಜಾಗದಲ್ಲಿ ಉಳಿಸ್ಬೋದು ಅಂತ ಅವರಿಗೂ ಕೇಳ್ಕೊಂಡಿದ್ದೀನಿ.
ಓಕೆ.
ಅವರು ಹೌದು ಅಂತ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಓಲ್ಡ್ರಲ್ಲಿ ಸಿಕ್ಸ್ ಅರವತ್ತು ಓಲ್ಡರ್ ಹಾಕಿದೀವಿ.
ಹ್ಮ್
ಸ್ವಿಚ್ಗಳು ಹೊಸದಾಗಿ ಡಿ ಪಿ ಸ್ವಿಚ್ಗಳು ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ ಇಪ್ಪತ್ತೈದು ಹಾಕಿದೀವಿ.
ಹ್ಮ್ ಹ್ಮ್
ಇದನ್ನು ಕೂಡ ನೆಕ್ಸ್ಟ್ ಈಗ ತೆಗಿತೀವಿ ಸರ್.
ಹ್ಮ್
ಅದು ಕಂಡಕ್ಟರ್ ಆದ್ರೆ ಈ ಸ್ವಿಚ್ಗಳು ತೆಗೆದು ಒಂದೇ ಹತ್ರ ಸ್ವಿಚ್ ಕಂಟ್ರೋಲಿಂಗ್ ಸಿಗುತ್ತೆ.
ಹ್ಮ್
ಈಗ ಸದ್ಯಕ್ಕೆ ಬೇಕಾಗಿದೆ ಅಂತ ಹಾಕಿರೋದು ಅಷ್ಟೇ ಅದನ್ನ.
ಓಕೆ ಓಕೆ.
ಆ, ಕೆಲವು ಕಡೆ ಇನ್ನೂ ಬೀದಿ ದೀಪ ಹಾಕಿಲ್ಲ, ಯಾಕೆಂದ್ರೆ ಅವ್ರಿಗೆ ಕೇಳ್ಕೊಂಡಿದೀವಿ.
ಹ್ಮ್
ಇದೊಂದು ಆದ್ರೆ ನಿಮ್ ದುಡ್ಡು ಉಳಿಯುತ್ತೆ, ಮತ್ತೆ ಇದನ್ನೆಲ್ಲ ನಾವು ಹೊಸ ಸ್ವಿಚ್ ಹಾಕೋದು, ಹೊಸ ವೈರ್ ಎಳ್ಸೋದು ತಪ್ಪಾಗುತ್ತೆ ಅಂತ.
ಹ್ಮ್ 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 ಹ್ಮ್
ಆ, ಮತ್ತೆ ಟೇಪ್ ಒಂದು ಹದಿನೈದು ಟೇಪ್ ಹೋಗಿದೆ.
ಹ್ಮ್
ಮತ್ತೆ ವೈರ್ ಬಂದು two point five square M M ಇದು ಏಳು ಕಾಯಿಲ್ ಹೋಗಿದೆ, ಇನ್ನೊಂದಿಷ್ಟು ಉಳಿದಿದೆ, ಅದರಲ್ಲಿ ಒಂದು ಅರ್ಧ ಕಾಯಿಲ್ ಉಳಿದಿದೆ, ಇನ್ನೊಂದು ಎರಡು ವರ್ಕ್ ಇದೆ.
ಹ್ಮ್ ಹ್ಮ್
ಮತ್ತೆ ಆಕ್ಸಲ್ ಬ್ಲೇಡ್ ಒಂದು ಹೋಗಿದೆ. ಪುನೀತ್ ಅವರಿಗೆ ನೂರ ಹದಿನಾಲ್ಕು ಕಂಬಗಳನ್ನು ಹತ್ತಿದ್ದಾರೆ ಅವರು.
ಹ್ಮ್
ಅರವತ್ತು ರೂಪಾಯಿ ಹಂಗೆ ಅವರಿಗೆ ಆ ಅಮೌಂಟ್ ಇನ್ನೂ ಕೊಟ್ಟಿಲ್ಲ, ಕೊಡಬೇಕು.
ಹ್ಮ್ ಓಕೆ.
ಇದಿಷ್ಟು ಈ ಕೆಲಸ ಆಗಿರೋದು ಸರ್, ಗ್ರಾಮ ಪಂಚಾಯತಿಯಿಂದ ಇಷ್ಟು ಕೆಲಸ ಆಗಿರೋದು.
ಹ್ಮ್
ಇಷ್ಟಕ್ಕೆ ಹಣ ಏನಿದೆ ಎಲ್ಲದೂ ಕೂಡ ಸಾರ್ವಜನಿಕರದೇ.
ಹೌದು,
ಏನಾಗಿದೆ ಅಂದ್ರೆ ಈ ಬಲ್ಬ್ ಯಾರ್ದು ಅಂತ ಅವ್ರಿಗೆ ಗೊತ್ತೇ ಇಲ್ಲ, ಅದು ಪ್ರಾಬ್ಲಮ್ ಇರೋದು.
ಅವ್ರದೇ.
ಇದು ಬಲ್ಬ್ ಅವ್ರದೇ, ಈ ದುಡ್ಡು ಅವ್ರದೇ.
ಹಾ, ಹೌದು ಹೌದು
ನಾವೇನೋ ದಾನಕ್ಕೋ ಧರ್ಮಕ್ಕೋ ಬಂದೇನೋ ಕೆಲಸ ಆಗ್ತಾ ಇಲ್ಲ.
ಹೌದು.
ನೀವು ಜವಾಬ್ದಾರಿ ತಗೊಂಡಿದ್ದೀರಾ, ಜವಾಬ್ದಾರಿ ಕೊಟ್ಟಿದ್ದೀರಾ, ಆ ಜವಾಬ್ದಾರಿ ಮೇಲೆ ಕೆಲಸ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಮತ್ತೆ ಈಗ ವಿದ್ಯುತ್ ದೀಪಗಳು ಎಲ್ಲೆಲ್ಲಿ ಹಾಕಿದ್ದೀರಿ, ಅವರು ಮನೆ ಮುಂದೆ ಆಗ್ಲಿ ಅಥವಾ ಅಲ್ಲಿರೋರಾಗ್ಲಿ ಏನಾದ್ರು ಸಾಕ್ಷಿಗೆ ಏನಾದ್ರು ಸಹಿ ಸಂಗ್ರಹ ಏನಾದ್ರು ಮಾಡಿದೀರಾ?
ಇದಿಷ್ಟು ನಿಮ್ಮದೇ ದುಡ್ಡು. ಆ್ಯಕ್ಚುಲಿ ಅದಕ್ಕೆ ಒಂದು ಪ್ಯಾಟರ್ನ್ ಮಾಡಿದೀವಿ, bulb cap holder wire.
Okay.
ಅವರು ಮನೇಲಿ ಉದಾಹರಣೆ ಮೂರ್ತಪ್ಪರ ಮನೆ ಒಂದು ಬಲ್ಬ್ ಹಾಕಿದ್ದೀವಿ, ಎರಡು ಕ್ಯಾಪ್ ಹಾಕಿದ್ದೀವಿ, ಇನ್ನೊಂದು ಬಲ್ಪಿನ ಪಕ್ಕದಲ್ಲೇ ಇದ್ದಿದ್ದಕ್ಕೆ ಎರಡು ಹೋಲ್ಡರ್ ಹಾಕಿದ್ದೀವಿ, ಎರಡು ಇನ್ನೊಂದು ಹೊಸ ಇನ್ಸ್ಟಾಲೇಷನ್ನು ಇಪ್ಪತ್ತು ಮೀಟರ್ ವೈರ್ ಬಳಸಿದ್ದೀವಿ.
ಹಾ. ಹ್ಮ್ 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 ಹ್ಮ್
ಇನ್ನು ಸುರೇಶ್ ಅವ್ರ ಮನೆ ಕ್ಯಾಪ್ ಹಾಕಿದ್ದೀವಿ. ಈ ಥರ ಏನೇನು ಹಾಕಿದ್ದೀವಿ ಅವ್ರ ಹತ್ರ ಸಹಿ ಇದೆ ಸರ್, ಸಹಿ ಇದೆ, ಸಹಿ ಇದೆ.
ಸೊ ಅವ್ರ ಹತ್ರ ಏನಾದ್ರು ಸಹಿ ತಗೊಂಡಿದ್ದೀರಾ? ಓ, ಅವ್ರದ್ದು ಸಹಿ ಇದು.
ಏನಕ್ಕೆ ಅಂದರೆ ಇದನ್ನ ನಾನು ನಮ್ಮನ್ನು ಕಳ್ಳರು ಅನ್ನೋದಕ್ಕಿಂತ ಮುಂಚೆ ನಾವೇ ಪೊಲೀಸ್ ಆಗ್ಬಿಡೋಣ ಅಂತ.
ಓಕೆ, ಖಂಡಿತ. ನೋಡಿ, ಇದು ಏಕೆಂದ್ರೆ ಟ್ರಾನ್ಸ್ಪರೆನ್ಸಿ ಎಲ್ಲಿರುತ್ತೋ ಅಲ್ಲಿ ಭ್ರಷ್ಟಾಚಾರ ಮುಕ್ತವಾದಂತಹ ಒಂದು ವ್ಯವಸ್ಥೆ ಬರೋದಕ್ಕೆ ಇದು ಒಂದು ಕಾರಣ. ಈ ತರ ಟ್ರಾನ್ಸ್ಪರೆನ್ಸಿ ಬರೋದಕ್ಕೆ ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಕೇಳಲೇಬೇಕು. ಮತ್ತೆ ಸೊಕ್ಕೆ ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ಬರುವಂತ ಮತದಾರರನ್ನು ಈ ಲೆಕ್ಕ ಕೇಳಿ, ಇನ್ನೂ ಇದ್ರಲ್ಲಿ ಏನಾದ್ರೂ ತಪ್ಪಿದ್ರೆ ನೀವು ಇವ್ರನ್ನ ಪ್ರಶ್ನೆ ಮಾಡಿ ಅದನ್ನ ಸರಿ ಮಾಡ್ಬೇಕು. ಅವ್ರು ಸರಿ ಹೋಗ್ಲಿಲ್ಲ ಅಂತಂದ್ರೆ ಅವ್ರನ್ನೂ ರಾಜೀನಾಮೆ ಕೊಡಿಸುವಂತ ಈ ಒಂದು ಅಧಿಕಾರನು ನಿಮ್ ಕೈಲೇ ಇದೆ.
ಖಂಡಿತ ಸರ್, ಖಂಡಿತ. ಈ ಈ ಲೆಕ್ಕದಲ್ಲಿ ಯಾವ್ದಾದ್ರು ಮಿಸ್ಟೇಕ್ ಇದ್ದು ನಾನು ಅದನ್ನ ನಿಮಗೆ ಸರಿಯಾಗಿ ಲೆಕ್ಕ ಕೊಡ್ದಂಗಿದ್ದು ದುಡ್ಡನ್ನ ದುರ್ಬಳಕೆ ಮಾಡ್ಕೊಂಡಿದ್ರೆ ಖಂಡಿತ ನನಗೆ ನೀವು ರಾಜೀನಾಮೆ ಕೇಳಿದ್ರು ಕೂಡ ರೆಡಿ ಇದ್ದೀನಿ.
ಹೌದು. ಹಾ, ಹೌದು.
ಅಥವಾ ಇದನ್ನ ಅಮೌಂಟ್ನ ನಾನು ಕಟ್ಟಬೇಕು ಅಂದ್ರೂ ಕೂಡ ನಾನು ರೆಡಿ ಇದ್ದೀನಿ.
ಹಾ, ಇಲ್ಲ, ನೀವು ಕಟ್ಟೋ ಅವಶ್ಯಕತೆ ಇಲ್ಲ, ಅವ್ರ ದುಡ್ಡು ಅವರೇ ಕಟ್ಕೋತಾರೆ, ಅದ್ರಲ್ಲೇನಿಲ್ಲ.
ಅಲ್ಲಲ್ಲ, ನಾನೇನಾದ್ರು ಇದನ್ನ ನನಗೆ ಬಳಕೆ ಮಾಡ್ಕೊಂಡಿದ್ದು ವೃಥಾ ವ್ಯಥಾ ಏನಾದ್ರು ಆಗಿದ್ರೆ
<laughs> ಇಲ್ಲ ಇಲ್ಲ, ಅದು ಯಾಕೆಂದ್ರೆ ಪ್ರೂಫ್ ಇದೆ ಆಲ್ರೆಡಿ ನಿಮ್ಮ ಹತ್ರ, ಆ ತರದ್ದು ಏನು ಇಲ್ಲ. ಬಟ್ ಇದು ಗ್ರಾಮ ಪಂಚಾಯತ್ ನಿಮ್ಮ ಗ್ರಾಮದ ಮತದಾರ ಪ್ರಭುಗಳು ಏನಿದ್ದಾರೆ ಅದ್ರಲ್ಲೂ ಏನಾದ್ರೂ ತಪ್ಪಿದ್ರೆ ಅದನ್ನ ಕೇಳಬೇಕು.
ಇಲ್ಲ. ಇನ್ನೊಂದು ವಿಷಯ ನಾನು ಹೇಳಲೇಬೇಕು ಈ ವಿಷಯದಲ್ಲಿ ಮುಖ್ಯವಾಗಿ.
ಹ್ಮ್
ಮತ್ತೆಲ್ಲ ಒಂದ್ ಕಡೆ ಜನದ ಬಾಯಲ್ಲಿ ಮತ್ತೊಂದು ಬಾ ಮಾತು ಬರ್ತಾ ಇದೆ, ಅದನ್ನ ಇಲ್ಲ ಆರು ತಿಂಗಳಾದ್ಮೇಲೆ ಮತ್ತೆ ನಿನ್ನೆ ಮಾಡ್ಬಿಡ್ತೀವಿ ಕಣ, ಗ್ಯಾರಂಟಿ ಬಂದ್ಬಿಡೋ, ನೀನ್ ಬರಬೇಡ ಅನ್ನೋಣ, ನಾನು ಊಟ ಕೊಡ್ತೀವಿ ಕಣ ಅಂತಾರೆ.
ಹಾ ಹಾ
ಇದು ಎಲ್ಲ ಒಂದ್ ಕಡೆ ನನಗೆ ತುಂಬಾ ಕೆಟ್ಟದಾಗಿ ಕೇಳಿಸ್ತಾ ಇರೋಂಥ ಧ್ವನಿಯಾಗಿದೆ.
ನಿಜ.
ಯಾಕೆ ಅಂದ್ರೆ ಇದು ಕೆಟ್ಟದು ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನನ್ನನ್ನು ಮತ್ತೆ ನಂಬ್ತಿದ್ದೀರಾ, ನನ್ನ ನಂಬೇಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾ ಹಾ ಹ್ಮ್ ಹ್ಮ್
ನನ್ನ ಹತ್ರ ಕೆಲಸ ತಗೊಂಡಿದ್ದೀರಾ, ಇದೇ ತರ ಇನ್ನು ನಾಲ್ಕು ಆರು ಜನ ಸದಸ್ಯರ ಹತ್ರ ನನಗೀಗ ಇನ್ನ ಎರಡು ಜನ ಸದಸ್ಯರುಗಳು ಅದೇ ರೀತಿ ನಮಗೆ ಕೆಲಸ ಶೇರ್ ಮಾಡ್ಕೊಂಡು, ನೀನ್ ಚರಂಡಿ ನೋಡ್ಕೊಳಪ್ಪ, ನಾನು ಬಲ್ಪಿನ ನೋಡ್ಕೊಂತೀನಪ್ಪ, ಈ ರೀತಿ ಆದ್ರೆ ನಿಮ್ಮ ವಾರ್ಡ್ ಇದಪ್ಪ ನನ್ನ ವಾರ್ಡ್ ಇದಪ್ಪ ಅಂದ್ರೆ ಹಗುರ ಆಗುತ್ತೆ.
ಹ್ಮ್ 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 ಹ್ಮ್
ಇಲ್ಲೇನಾಗುತ್ತೆ, ನೀನೇನೋ ಕೆಲಸ ಮಾಡ್ತಿದ್ಯಾ ಅಂತ ಹೇಳಿ ನೀನೇ ಮಾಡು ನೀನೇ ಮಾಡು ನೀನೇ ಮಾಡು ನನ್ನನ್ನೇ ನೀವು ಮಾಡ್ತಾ ಇದ್ರೆ ನೀವು ಮನೆ ಬೆಚ್ಚು ಮಂಕಣದಲ್ಲ ಇದು.
ಹ್ಮ್ ಹೌದು
ಆಕ್ಚುಲಿ ಒಂದೊಂದು ಟೈಮ್ ಇನ್ವಾಲ್ವ್ಮೆಂಟ್ ತಗೊಂಡು ನಿಮ್ಮ ಒಂದು ವಿಷನ್ ಏನಿದೆ ಜನಗಳಿಗೆ ನೀವು ಇನ್ನೇನೋ ಮಾಡ್ಬೋದು, ನನಗಿಂತ ಇನ್ನೂ ಏನೋ ಮಾಡೋ ಅಂತ ಇದ್ದಾರೆ, ಅವ್ರುಗಳಿಗೂ ಅವಕಾಶಗಳು ಬೇಕು.
ಹೌದು ಹೌದು.
ಮುಂದಿನ ಮುಂದಿನ ಬಾರಿ ಇನ್ನೊಂದಿಷ್ಟು ಕೆಲಸನ ನಾನು ಹಿಂಗೂ ಮಾಡ್ಬೋದು ಅಂತ ನನಗಿಂತ ನಾನು ಹೇಳ್ತಾ ಇಲ್ಲ, ಇದಕ್ಕಿಂತ ಚೆನ್ನಾಗಿ ಇನ್ನೂ ಏನಾದ್ರು ಮಾಡೋದಿದ್ರೆ ಅವರಿಗೆ ಅವಕಾಶಗಳು ಕೊಡಿ.
ಹ್ಮ್ ಹ್ಮ್ ಖಂಡಿತ.
ಮತ್ತೆ ಎಲ್ಲರೂ ಕೂಡ ಆ ಥರದೊಂದು ಟೀಮ್ ಇಲ್ಲಿ ಇಲ್ಲಿದ್ರೆ ಕೆಲಸ ಆಗುತ್ತೆ.
ಹ್ಮ್ ಮತ್ತೆ ಇನ್ನೊಂದು ಮೈನ್ ಪಾಯಿಂಟ್ ಹೇಳ್ಬಿಡ್ತೀನಿ ಸ್ನೇಹಿತರೆ, ನವೀನ್ ಒಳ್ಳೆ ಹುಡುಗ ಅವನ್ನೇ ಸೆಲೆಕ್ಟ್ ಮಾಡೋದ ಅನ್ನೋದಕ್ಕಿಂತ ಯಾರು ಒಳ್ಳೆಯವರೋ ಕೆಟ್ಟವರೋ ನಮಗೆ ಪ್ರತಿಯೊಂದು ಲೆಕ್ಕ ಕೊಟ್ಟು ಪಾರದರ್ಶಕವಾಗಿ ನಮಗ್ ಬೇಕು ಅಂತ ನಾವೆಲ್ಲರೂ ಮುಂದೆ ಬಂದು ಅವ್ರಿಗೆ ಲೆಕ್ಕ ಕೇಳಿ ನಾವು ಕೆಲಸ ಮಾಡಿಸ್ಕೊಳ್ಳೋ ಜವಾಬ್ದಾರಿ ಮಾತ್ರ ನಾವು ಮರೀದೆ ನಾವು ತಗೋಬೇಕು. ಇದು ಬಹಳ ಇಂಪಾರ್ಟೆಂಟ್ ಆಗತ್ತೆ.
ಅಲ್ಲ, ಈಗ ಏನಾಗುತ್ತೆ ಅಂದ್ರೆ ಸಡನ್ ಆಗಿ ನೆಕ್ಸ್ಟ್ ಆರು ತಿಂಗಳಿಗೆ ಎಲೆಕ್ಷನ್ ಬರುತ್ತೆ.
ಹೌದು.
ಮೋಸ್ಟ್ಲಿ ಆರು ತಿಂಗಳಾದ್ಮೇಲೆ ನಾನು ಸತ್ತೋಗ್ಬಿಡ್ತೀನಿ.
ಹ್ಮ್.
ಮತ್ತೆ ಎಲ್ಲ ಹಂಗೆ ಉಳ್ಕೊಂಡ್ಬಿಡ್ಬೇಕಾ ಕೆಲಸ?
ಇಲ್ಲ ಇಲ್ಲ.
ಇಲ್ವಲ್ಲ. ಈ ತರದ ಕೆಲಸ ಬೇಕು ಅನ್ನೋದು ವಿಚಾರ ಇದೆಯಲ್ಲ, ಅದು ಉಳ್ಕೊಬೇಕಾಗಿರೋದು.
ಹಾ ಹಾ ನಿಜ.
ಆ ವಿಚಾರ ಉಳ್ಕೊಂಡ್ರೆ ವ್ಯಕ್ತಿ ಸತ್ತೋದ್ರು ವಿಚಾರ ಉಳಿಯುತ್ತೆ.
ಹಾ.
ಉಪೇಂದ್ರ ಸರ್ ಹೇಳಿರೋದು ಕೂಡ ಅದೇ.
ಹ್ಮ್.
ಹಾಗಾಗಿ ನಮಗೆ ಇಷ್ಟ ಆಗಿದ್ದು. ಮತ್ತೆ ಇಲ್ಲಿ ನನ್ನನ್ನು ರಾಜನ್ ಮಾಡಕ್ ಹೋಗ್ಬೇಡ್ರಿ, ನಾನು ಮಾಮೂಲಿ ಕಾರ್ಮಿಕನಾಗಿರ್ತೀನಿ, ಇಲ್ಲ ಉತ್ತಮ ಪ್ರಜೆ ಆಗಿರ್ತೀನಿ.
ಹ್ಮ್. ಹೌದು.
ನಾನು ಇದನ್ನ ಹೊರಗೆ ನಿಂತ್ಕೊಂಡ್ರು ಕೂಡ ಇದು ಆಗ್ತಾ ಇದೆಯಾ ಇಲ್ಲ ಅಂತ ಇನ್ ಮುಂದೆ ಮಾನಿಟರಿಂಗ್ ಮಾಡೋ ಅಂತ ಜವಾಬ್ದಾರಿ ನಂದು ಮಾಡ್ತೀನಿ.
ಹೌದು. ಇಲ್ಲ, ಆ ಥರ ಆಗೋದಿಲ್ಲ. ನೀವು ಆ, ಸಾಯುವಂಥ ಪರಿಸ್ಥಿತಿ ಖಂಡಿತ ಅದು ಬರೋದಿಲ್ಲ.
ಅಲ್ಲಲ್ಲ
ಇದು ಅವ್ರು ಹೇಳಿದ ಒಂದು ಎಕ್ಸಾಂಪಲ್ ಅಷ್ಟೇ. ವ್ಯಕ್ತಿ ಹೋದ್ರೂ ವಿಚಾರ ಬಹಳ ಇಂಪಾರ್ಟೆಂಟು ಅನ್ನೋ ಒಂದು ಅರ್ಥದಲ್ಲಿ ಅವ್ರು ಹೇಳಿದ್ರು. ಸೊ ಅದನ್ನ ಅನ್ಯತಾ ಭಾವಿಸ್ಬೇಡಿ. ಸೊ ಖಂಡಿತ ನೋಡಿ ನವೀನ್ ಅವರೇ, ಇದು ನಿಮ್ಮ ಈ ಒಂದು ಪಾರದರ್ಶಕ ಕೆಲಸ ಕಾರ್ಮಿಕಕ್ಕೆ ಖಂಡಿತ ನಮ್ಮ ಜನಗಳು ಮತ್ತೆ ಮತದಾರರು ಖಂಡಿತ ಇದನ್ನ ಒಪ್ಕೋತಾರೆ, ಆಲ್ರೆಡಿ ಒಪ್ಪಿದ್ದಾರೆ. ಈ ತರ ಕರ್ನಾಟಕದ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಬರ್ಬೇಕು ಅಂತ.
ಅಲ್ಲ ಇಷ್ಟು ನಾನು ಕೆಲಸ ಮಾಡಿದ್ದು ಕೂಡ ಅವರು ಉಚಿತವಾಗಿ ಮತ ಹಾಕಿದ್ಕೆ.
ಹಾ, ಹೌದು,
ನನ್ನ ಹತ್ರ ಒಂದ್ ಸಾವಿರ ಕೇಳಿದ್ರೆ ನಾನು ಮಾಡಕ್ ಆಗ್ತಿರ್ಲಿಲ್ಲ, ನಾನು ಬರ್ತಾನೂ ಇರ್ಲಿಲ್ಲ.
ಖಂಡಿತ, ಹೌದು,
ನೀವು ಉಚಿತವಾಗಿ ಮತ ಹಾಕಿದ್ದೀರಾ, ನೀವು ಜವಾಬ್ದಾರಿ ಅಲ್ಲಿ ತಗೊಂಡಿದ್ದೀರಾ, ಇದಿಲ್ಲ ಆಗಿದೆ ಸಕ್ಸಸ್.
ಹಾ, ಹೌದು,
ಕೆಲವ್ರು ಹೇಳಿದ್ರು, ಏ ಚುನಾವಣೆ ದಿನ ನೀನು ಬಿಳಿ ಪಂಚೆ ಹಾಕೊಂಡು ಅಲ್ಲೆಲ್ಲ ನಿಂತ್ಕೊಂಡು, ಏ ಅಲ್ಲೆಲ್ಲರೂ ಕೈ ಮುಕ್ಕೊಂಡು ನಿಮ್ಮ ಮನೆಯವರೆಲ್ಲ ಹೆಂಗಸರು ಮಕ್ಕಳೆಲ್ಲ ಕೈ ಮುಕ್ಕೊಂಡಿದ್ರಿ ಅಂತ.
ಹಾ,
ಇಲ್ಲ, ಅದಾಗ್ಬಾರ್ದು. ಅವ್ರನ್ನ ನೋಡಿ ನನ್ನ ನೋಡಿ ಓಟ್ ಹಾಕ್ಬಾರ್ದು, ಇದನ್ನ ನೋಡಿ ಓಟ್ ಹಾಕಬೇಕಾಯ್ತು, ಇದು ನೋಡೇ ಓಟ್ ಹಾಕ್ಬೇಕು ನೀವು.
ಹೌದು, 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 ಖಂಡಿತ.
ನೆಕ್ಸ್ಟ್ ಯಾರಿಗೆ ಆಗಿರ್ಬೋದು ಲೆಕ್ಕ ಕೇಳ್ರಿ, ಲೆಕ್ಕ ತಾಳ್ರಿ.
ನೋಡಿ, ಇದು ಆಗ್ಬೇಕಾಗಿರೋದು. ಈ ತರ ಆದ್ರೆ ನಮ್ ಗ್ರಾಮದಲ್ಲಿ ಪ್ರತಿಯೊಂದು ವ್ಯವಸ್ಥೆನೂ ಇರೋದು ಬರೋದಿಕ್ಕೆ ಖಂಡಿತ ಸಾಧ್ಯ ಆಗತ್ತೆ.
ಹೇಮಂತ್ ಸರ್
ಸ್ನೇಹಿತರೆ ನೋಡಿ, ಇದೇನೆ ಇಷ್ಟೇನೆ ಇವತ್ತು ನಿಮಗೆ ಇನ್ನೂ ಏನಾದ್ರೂ ಪಾರದರ್ಶಕವಾಗಿ ಯಾವ ತರ ಮಾಡ್ಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಮತ್ತೆ ಸೊಕ್ಕೆ ಗ್ರಾಮದ ಮತದಾರರಲ್ಲಿ ನಾನು ಕೇಳೋದಿಷ್ಟೇನೆ, ನಿಮ್ಗೆ ಇನ್ನೂ ಅತಿ ಹೆಚ್ಚಿನ ವ್ಯವಸ್ಥೆ ಯಾವ ತರ ಬರ್ಬೇಕು ಅಂತ ಕಾಮೆಂಟ್ ಮೂಲಕ ಮತ್ತೆ ನವೀನ್ಗೆ ನೇರವಾಗಿನೂ ನೀವು ತಿಳಿಸ್ತಾ ಇರ್ಬೋದು.
ಖಂಡಿತ. ಹಾ
ನವೀನ್ ಹೇಳಿ, ಫೈನಲ್ ಆಗಿ ಏನ್ ನೀವು ಹೇಳ್ತೀರಾ?
ಇನ್ನೊಂದು ಇನ್ನೊಂದು ವಿಚಾರ ವ್ಯೂವರ್ಸ್ಗೆ, ಮತ್ತೆ ಈ ವಿಚಾರಗಳಿಗೆ ನನಗೆ ಬೇಕಾದ ಮಾಹಿತಿನ ಸುಮಾರು ಜನ ಪ್ರಜಾಕೀಯದವರು ಹಿಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು.
ಹ್ಮ್ ಹ್ಮ್
ಆಕ್ಚುಲಿ ಅವರು ಚೀನಾದಲ್ಲಿ ಕೂತ್ಕೊಂಡಿದ್ದಾರೆ, ಚೀನಾ ದೇಶದಲ್ಲಿ ಇದ್ರು ಕೂಡ ಸ್ವಚ್ಛ ಗ್ರಾಮ ಪಂಚಾಯತಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಅಲ್ವಾ?
ಅಂದ್ರೆ ಆ, ಇಲ್ಲೇನೋ ಹೊಸ ಬದಲಾವಣೆಗಳಿಗೆ ಕಾಯ್ತಾ ಇದ್ದಾರೆ, ತುಡಿತಾ ಇದೆ.
ನಿಜ.
ಆಮೇಲೆ ಅವರು ಇನ್ಪುಟ್ ಕೊಡ್ತಾ ಇದ್ದಾರೆ, ಇಲ್ಲಿ ಮಾಹಿತಿ ಇದೆ ತಗೋ ಅಂತ.
ಹ್ಮ್ ಹ್ಮ್
ಯಾರೋ ಚಾಮರಾಜನಗರದಿಂದ ಹೇಳ್ತಾರೆ, ಯಾರೋ ಹುಬ್ಳಿಯಿಂದ ಹೇಳ್ತಾರೆ, ಇನ್ಯಾರೋ ಬೆಂಗಳೂರಿಂದ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವೆಲ್ಲೋ ಬೆಂಗಳೂರಿಂದ ಬಂದಿದ್ದೀರಾ. ಈ ರೀತಿ ಇನ್ವಾಲ್ವ್ಮೆಂಟ್ ತಗೊಂಡು ನನಗೂ ಕೂಡ ನೀನ್ ತಪ್ಪು ಮಾಡಿದ್ರೆ ನಾವು ಬಿಡರಲ್ಲ ಮಗನೇ ಅಂತ ಎಚ್ಚರಿಸ್ತಾ ಇದ್ದೀರಾ.
ಖಂಡಿತ ಖಂಡಿತ.
ಆ ಜೊತೆಯಲ್ಲಿ ಸ್ನೇಹಿತರುಗಳು, ಸಜ್ಜನರ ಸಹವಾಸಗಳು ಸರಿ ಆಗ್ತಾ ಇದೆ.
ಹೌದು ಹೌದು.
ಒಂದು ಹೊಸ ಬದಲಾವಣೆಗಳಿಗೆ ಎಲ್ಲರೂ ಕೂಡ ನಾಂದಿ ಆಡೋಣ.
ಸೊ ಪುನೀತ್, ನೀವೇನ್ ಹೇಳ್ತೀರಾ? ನೀವು ಇವ್ರ ಜೊತೆ ಎಷ್ಟು ದಿನ ಕೆಲಸ ಮಾಡಿದಿರಿ, ಮತ್ತೆ ಕಂಬ ಒಂದ್ ನೂರ ಹದ್ನಾಲ್ಕು ಕಂಬ ಹತ್ತಿ ಇಳಿದಿದ್ದೀರಿ, ಮತ್ತೆ ಗ್ರಾಮ ಪಂಚಾಯತಿ.
ಆಕ್ಚುಲಿ ಒಂದೊಂದು ಕಂಬಕ್ಕೆ ಮೂರ್ ಮೂರ್ ಸತಿ ಹಚ್ಚಿದೀನಿ, ಆ ಕೌಂಟ್ ಆದ್ರೆ ಇವನ್ ಜಾಸ್ತಿ ಆಗ್ಬಿಡ್ಬೇಕು ಕೊಡಕ್ಕೆ ನಾವು.
ಹೌದಾ? ಸೊ ನಿಮ್ಮ ಒಂದು ಒಂದ್ ಮಾತು ಏನು, ನಿಮ್ಮ ಒಂದು ಅನಿಸಿಕೆ?
ಏನೂ ಇಲ್ಲ, ಒಳ್ಳೇದಾಗ್ತಾಯಿದೆ.
ಹಾ.
ಒಳ್ಳೇದಾಗಲಿ ಇನ್ನು ಮುಂದೆ ಇನ್ನೂ ಹೆಚ್ಚುವರಿ ಕೆಲಸ ಮಾಡಲಿ ಅಂತ ನಾವು ಬಯಸ್ತೀವಿ.
ಹ್ಮ್
ಅಲ್ಲ, ಮತ್ತೆ ನಾನೇ ಮಾಡೋದಾಗ್ಬಾರ್ದು.
ಹ್ಮ್ ಹಾ ಮಾಡ್ ಅಂತಲ್ಲ, ಆ ನೀವು ಕೆಲಸ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ ಇಲ್ಲಿ, ನೀವೊಬ್ಬ ಮತದಾರರಾಗಿ.
ನೀವೇ ಮಾಡೋದ್ರ ಜೊತೆಲಿ ನಾವು ಇರ್ತೀವಿ. ಹಾಂ.
ಸೊ ಅದು ಸೊ ಇದೆಲ್ಲ ನಾವು ಬದಲಾಯಿಸ್ಕೊಂಡ್ಬೇಕು. ನಾವು ಜವಾಬ್ದಾರಿ ತಗೊಂಡು, ಏ ನಿನ್ಗೆ ಓಟ್ ಹಾಕಿದೀನಪ್ಪ, ಬಾಯಿಲಿ ಕರೆಕ್ಟ್ ಆಗಿದ್ದು ನೋಡಿ ಹಿಂಗಿದೆ ಕೆಲಸ ಮಾಡು ಅಂತ ಹೇಳ್ಬಿಟ್ಟು ನಾವು ಜವಾಬ್ದಾರಿ ತಗೊಂಡು ಕೇಳಲೇಬೇಕು. ಇದೇ ನಮ್ಮ ನಿಜವಾದ ಹಕ್ಕು. ಈ ತರ ಮಾಡ್ಕೊಂಡ್ರೆ ಖಂಡಿತ ಪ್ರತಿಯೊಂದೂ ಒಳ್ಳೆ ವ್ಯವಸ್ಥಿತವಾಗಿ ಮುಂದುವರಿಯುತ್ತೆ. ಸೊ ಫೈನಲ್ ಆಗಿ ನಿಮ್ಮ ಒಂದು ನಿಮ್ಮ ಮತದಾರರಿಗೆ ಮತ್ತೆ ವ್ಯೂವರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಒಂದ್ ಮಾತಲ್ಲಿ?
ನನ್ನ ನಂಬೇಡಿ, ವಿಚಾರ ನಂಬಿ.
ಹ್ಮ್ ಸೊ ಅರ್ಥ ಆಯ್ತು ಅನ್ಸುತ್ತೆ. ಸೊ ನಮಸ್ಕಾರ ಎಲ್ರಿಗೂ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಇದನ್ನ ಶೇರ್ ಮಾಡಿ. ಇನ್ನೂ ನಿಮ್ ನಿಮ್ ಊರುಗಳಲ್ಲಿ ನೀವು ಜವಾಬ್ದಾರಿ ತಗೊಂಡು ಇದೇ ತರ ಲೆಕ್ಕ ಕೇಳಿ, ಅವಾಗ ನಿಜವಾಗ್ಲೂ ಭ್ರಷ್ಟಾಚಾರ ಮುಕ್ತಕ್ಕೆ ನಾವೇ ಒಂದ್ ಹೆಜ್ಜೆ ಇಟ್ಟಂಗಾಗತ್ತೆ. ಸೊ ಎಲ್ರಿಗೂ ನಮಸ್ಕಾರ.
ಮತ್ತೆ ಈ ಈ ಚಾನಲ್ ವೀಕ್ಷಣೆ ಮಾಡ್ತೀರಾ ಅಂತವ್ರು ನಮ್ಮ ನಮ್ಮೂರವ್ರು ಇದನ್ನ ನೋಡ್ಬೋದು.
ಹ್ಮ್
ನನಗೆ ಒಂದಿಷ್ಟು ಟೆಕ್ನಾಲಜಿ ಪ್ರಾಬ್ಲಮ್ ಇದ್ದಿದ್ದರಿಂದ ನೀವು ನಿಮ್ಮನ್ನು ಬಳಸ್ಕೊಂಡ್ಬಿಟ್ಟಿದ್ದೀನಿ ಈ ಕೆಲಸ ತೋರ್ಸೋದಿಕ್ಕೆ, ಹೇಳೋದಿಕ್ಕೆ.
ಇಲ್ಲ, ಇದು ನಮ್ಮ ಒಂದು ಜವಾಬ್ದಾರಿ, ಹಾಗಾಗಿ ನಾವು ಬಂದಿದ್ದೀವಿ.
ಆ ಹಾಗಾಗಿ ಹೆಚ್ಚಿನ ಜನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಅಥವಾ ಇನ್ನೇನೋ ಒಂದೇನಿದೆ ಅದನ್ನ ಮಾಡಿ, ಜನಗಳಿಗೆ ಜಾಸ್ತಿ ತಿಳಿಲಿ, ಇದು ಶೇರ್ ಆಗಲಿ, ವಿಷಯಗಳು ತಿಳಿಲಿ.
ಖಂಡಿತ.
ಮತ್ತೆ ಇನ್ನೆಲ್ಲ ಕಡೆ ಗ್ರಾಮ ಪಂಚಾಯತಿ ಆಕ್ಚುಲಿ ಸರ್ ನಾನು ಇನ್ನೊಂದು ವಿಷಯ ಹೇಳ್ಬೇಕು.
ಹ್ಮ್
ನಾನು ಗ್ರಾಮ ಪಂಚಾಯತಿಗೆ ಸದಸ್ಯ ಆಗೋಕ್ಕೂ ಮುಂಚೆ ಸುಮಾರು ಕಡೆ ಈ ಪ್ರಜಾಕೀಯದ ಸದಸ್ಯರುಗಳನ್ನ ನಾನು ನೋಡಿದ್ದೀನಿ.
ಹಾ ಹ್ಮ್
ಚೇತನ್ ಅರೇಳಿ ಅಂತ, ಅಶೋಕ್ ಕೃಷ್ಣಪ್ಪ ಅಂತೇಳಿ, ಸಚಿನ್ ಮರ್ಕನ್, ಸುಮಾರು ಜನ ಗ್ರಾಮ ಪಂಚಾಯತಿಗಳಲ್ಲಿ ಆಲ್ರೆಡಿ ಅವ್ರು ಪಾರದರ್ಶಕವಾಗಿ ಕೆಲಸ ಮಾಡ್ತಿದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ನಾನೇನೋ ವಿಡಿಯೋದಲ್ಲಿ ಒಂಚೂರು ಕಾಣ್ತಾ ಇದ್ದೀನಿ ಅಷ್ಟು ಬಿಟ್ರೆ ತುಂಬಾ ಜನ ಕೆಲಸ ಮಾಡ್ತಿದ್ದಾರೆ.
ಹಾ
ಅವ್ರ ಗೈಡ್ಲೈನ್ಗಳು ನಾನು ಕಾಣ್ತಾ ಇದ್ದೀನಿ, ಎಲ್ಲ ಕಡೆ ಇದ್ದಾರೆ ಈ ವಿಚಾರಗಳು.
ಖಂಡಿತ.
ಅಥವಾ ಇನ್ಯಾವುದೋ ಪಕ್ಷದಲ್ಲೂ ಕೂಡ ಮಾಡಿದ್ದಾರೆ.
ಹ್ಮ್
ಅವರೆಲ್ಲರಿಗೂ ಕೂಡ ಒಂದೊಂದಿಷ್ಟು ಏನೋ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ಗಳು ಜನಗಳು ಹಿಂದೆ ನಿಂತ್ರೆ ಕೆಲಸ ಸರಿ ಆಗುತ್ತೆ.
ಹ್ಮ್
ನೀವು ಸರಿಯಾಗಿದ್ರೆ ನಾವು ಸರಿ ಆಗ್ತೀವಿ, ನಾವು ಸರಿಯಾದ್ರೆ ಈ ಸಿಸ್ಟಮ್ ಸರಿ ಆಗುತ್ತೆ, ನಮ್ಮ ದೇಶನೂ ಸರಿ ಆಗುತ್ತೆ.
ಖಂಡಿತ
ಬಟ್ ನೀವು ಸರಿಯಾಗಿದ್ದೀರಾ ಅನ್ನೋ ಕಾರಣಕ್ಕೆ, ಜನ ಗೆದ್ದಿದ್ದೀರಾ ಅನ್ನೋ ಕಾರಣಕ್ಕೆ ಇವತ್ತು ಇದೆಲ್ಲ ಸಿಗ್ತಾ ಇರೋದು.
ಖಂಡಿತ. ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ಸಿಗೋಣ.
ಧನ್ಯವಾದಗಳು.